ಮತ್ತು ಹಾಗೆ ಸಿಹಿಯನ್ನು ನೀಡುವುದರ ಮುಖಾಂತರ ಶಾಲಾ ಪ್ರಾರಂಭೋತ್ಸವವನ್ನು ನೆರವೇರಿಸಿದ್ದೀವಿ. ಈ ಒಂದು ಸಭೆಗೆ SDMC ಸದಸ್ಯರಾಗಿರ್ತಕ್ಕಂಥ ರಮಣರವರು ಆಗಮಿಸಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಸರ್ಕಾರಿ ಪ್ರೌಢಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕಿಯಾಗಿರ್ತಕ್ಕಂಥ ಜಯಮ್ಮ ಮೇಡಮ್ ಅವರು ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಊರಿನ ಮುಖಂಡರು ಮತ್ತು ಈ ಶಾಲೆಯ ಮಾಜಿ SDMC ಅಧ್ಯಕ್ಷರು ಮತ್ತು ಸುಮಾರು ವರ್ಷಗಳ ಕಾಲ ಈ ಒಂದು ಶಾಲೆಯಲ್ಲಿ ಶಿಕ್ಷಕಿ ಇಲ್ಲ ಅಂತಂದರೆ ಅವರ ಮಗಳನ್ನೇ ಇಲ್ಲಿ ನಮ್ಮ ಶಾಲೆಗೆ ಪಾಠ ಬೋಧನೆ ಮಾಡೋದಕ್ಕೆಲ್ಲ ಕಳಿಸ್ತಾ ಇದ್ರು. ಮತ್ತು ಅವರ ಮಕ್ಕಳೆಲ್ಲ ಸಹ ಈ ಒಂದು ಶಾಲೆಗೋಸ್ಕರ ದುಡಿದಿರ್ತಕ್ಕಂಥವ್ರು. ಅಶ್ವಥ್ ಗೌಡ ಸರ್ ಅವರು ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಪ್ರೌಢಶಾಲೆಯ SDA ಆಗಿರ್ತಕ್ಕಂಥ ಶ್ಯಾಮ್ ಸುಂದರ್ ಆಗಮಿಸಿದ್ದಾರೆ. ನಮ್ಮ ಶ್ಯಾಮ್ ಸುಂದರ್ಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಶಾಲೆಯ ಸಹ ಶಿಕ್ಷಕಿಯಾಗಿರ್ತಕ್ಕಂಥ ಶಶಿಕಲಾ ಮೇಡಮ್ ಅವರು ಹಾಜರಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಶಾಜಿಯಾ ಪರ್ವೀನ್ ಅವರು ಸಹ ನಾನು ಹಾಜರಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಶಾಲೆಯ ಮುಖ್ಯ ಅಡುಗೆಯವರು ಮತ್ತು ಸಹಾಯಕ ಅಡುಗೆಯವರು, ಅಂಗನವಾಡಿ ಕಾರ್ಯಕರ್ತರು ಎಲ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ದಿನ ನೀವೆಲ್ಲ ಸಹ ನಾನು ಏನು ಪುಟಾಣಿ ಮಕ್ಕಳೆಲ್ಲ ಆಗಮಿಸಿದ್ದೀರಾ, ಇನ್ನೂ ಉಳದೆ ಎಲ್ಲರೂ ಸಹ ಶಾಲೆಗೆ ಕರ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲೆಲ್ಲ ವಿನಂತಿ ಮಾಡ್ಕೊತ ಎಲ್ಲರೂ ಸಹ ನಾನು ತಪ್ಪದೆ ಬರಬೇಕು. 25-26ನೇ ವರ್ಷದ ಶಾಲಾ ಪ್ರಾರಂಭೋತ್ಸವ ಹಾಗೆ ಈ ಒಂದು ಶೈಕ್ಷಣಿಕ ವರ್ಷ ಬಹಳ ಅದ್ಭುತವಾಗಿರುತ್ತೆ. ಈಗಾಗಲೇ ಪ್ರೌಢಶಾಲೆಯಲ್ಲಿ ಎಷ್ಟು SSLCಯಲ್ಲಿ ಮಕ್ಕಳು ಎಷ್ಟು ಜನ ಇದ್ದರೆ ಅಷ್ಟು ಮಕ್ಕಳು ಸಹ ಪಾಸಾಗಿ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಮಾಚಳ್ಳಿ ಹೈಸ್ಕೂಲು 7ನೇ ತರಗತಿ ಪಾಸಾಗಿರ್ತಕ್ಕಂಥ ನೀವೆಲ್ಲ ಸಹ ನಾನು ಅಲ್ಲೇ ನೀವೆಲ್ಲ ಸಹ ನಾನು ದಾಖಲಾಗಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಒಂದೆರಡು ಮಾತನ್ನು ಆಡೋದು ಮತ್ತು ಎಲ್ರಿಗೂ ಸ್ವಾಗತವನ್ನು ಬಯಸೋದಕ್ಕೆ ಅನುವು ಮಾಡಿಕೊಟ್ಟಂಥ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೌಲ್ಯಗಳನ್ನು ಅಳವಡಿಸಿಕೊಳ್ಬೇಕು. ಆ ಮೌಲ್ಯಗಳು ಸಿಗುವುದು ಕೇವಲ ಸರ್ಕಾರಿ ಶಾಲೆಯಲ್ಲಿ ಅಂತ ತಿಳಿಸಿಕೊಟ್ಟಂತಹ ಸರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಪ್ರೌಢಶಾಲೆಯಿಂದ ಬಂದಿರುವಂತಹ ಜಯಮ್ಮ ಮೇಡಮ್ರವರು ಒಂದೆರಡು ಮಾತುಗಳನ್ನು ಆಡಬೇಕು ಮನವಿ.
ಈ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಶಾಲೆಯ ಮುಖ್ಯ ಶಿಕ್ಷಕರೇ, SDMC ಒಂದು ಅಧ್ಯಕ್ಷರೇ ಹಾಗೂ ಈ ಶಾಲೆಗೆ ಹಿರಿಯರು ಆದಂತಹ ಎಲ್ಲ ಶಿಕ್ಷಕರೇ, ಶಿಕ್ಷಕ ವೃಂದದವರೇ ಹಾಗೂ ಶ್ಯಾಮ್ ಸುಂದರ್ ಸರ್ ಅವರೇ ಹಾಗೂ ಊರಿನ ಹಿರಿಯರೇ, ಮುದ್ದು ಮಕ್ಕಳೇ, ಎಲ್ಲರೂ ಕೂಡ ಒಳ್ಳೆ ಸ್ಕೂಲಲ್ಲಿ ವರ್ಕ್ ನೀವು ಏನು ಮಾಡ್ತಾ ಇದ್ದೀರಾ ಅಂತಂದರೆ ಓದ್ತಾ ಇದ್ದೀರಾ. ಯಾಕೆ ಅಂತಂದರೆ ಇವಾಗ ನೀವು ಪ್ರೈವೇಟ್ ಸ್ಕೂಲ್ಗಳಿಗೆ ಹೋದಾಗ ಈ ರೀತಿ ಏನಪ್ಪ ಅಂದರೆ ಪ್ರಾರಂಭೋತ್ಸವ ಅನ್ನೋದು ಕೂಡ ಇರಲ್ಲ.
ಇಲ್ಲಿ ಏನಪ್ಪ ಅಂದರೆ, ನೀವು ನಿಮಗೆ ಸಿಹಿಯನ್ನು ಕೊಟ್ಟು ಹೂವನ್ನು ಕೊಟ್ಟು ಶಾಲೆಗೆ ಕಳಿಸ್ಕೊಡ್ತೀವಿ ಅಲ್ವಾ? ನಮ್ಮ ಶಾಲೆಗಳಿಗೆ, ಗೌರ್ಮೆಂಟ್ ಶಾಲೆಗಳಿಗೆ. ಪ್ರೈವೇಟ್ ಸ್ಕೂಲ್ಗಳಿಗೆ ಅಂತಂದಾಗ ಅದು ಹೊರೆ ಅಂತ ಅನಿಸುತ್ತೆ. ಗೌತಮ್, ವಿಡಿಯೋ ಏನು ಮಾಡು.
ಮಾಡ್ತಿದ್ದೇನೆ.
ಹಿಂದಕ್ಕೆ ಕೆಳಗಡೆ ಕೆಳಗಡೆ. ಶಾಲಾ ಪ್ರಾರಂಭೋತ್ಸವಕ್ಕೆ, ಶಾಲಾ ಪ್ರಾರಂಭೋತ್ಸವಕ್ಕೆ, ಶಾಲಾ ಪ್ರಾರಂಭೋತ್ಸವಕ್ಕೆ, ಶಾಲಾ ಪ್ರಾರಂಭೋತ್ಸವಕ್ಕೆ. ತೆಗೆದ್ಬಿಡು ಮತ್ತೆ ವಿಡಿಯೋ ಮಾಡು. ನಿಧಾನವಾಗಿ ತಿರುಗಿಸ್ಬೇಕು. ಅದು ಕಳಿಸ್ತೇನೆ, ಅದರಲ್ಲಿ ಹಾಕಿ ಆ ಕಡೆ ಹಾಕಿ. ನೋಡಿ, ತಗೋ ಬಕೆಟಲ್ಲಿ.